ಹರೆ ಹಾ ನಿನಗೊಂದ ಕೂಣ ಕೇಳುವೆ ನಾನ, ಬಂದರ ಹೇಳ ಹೊಂದಿಸೇದು ಗಣನ. ಹೇ ಸೊನ್ನೆಗೇಡಿ ಹುಡುಗಿ ನೀನು ಕಣ್ಣ ಕಿಸದ ಸುಳ ಹಾರ್ಯಾರ್ದೆ ತನ್ನ ಟೋಣ. ಹೌದು ಮಸಿಮನಾಳ ಹುಡುಗಿ ನೀನು ಕಣ್ಣ ಕಿಸದ ಸುಳ ಹಾರ್ಯಾರ್ದೆ ತನ್ನ ಟೋಣ. ಬಾಯ ಮಾಡು ಕಾರಣ ಇಲ್ಲ ಏನ, ಪಾಯ ಹಿಡ್ದ ಹಾಡವ್ವ ಪದಗಳನ.
ಯಾತ್ಲ ಪಾಯ ನೋಡಕ್ ಹೊಟ್ಲ ಎಲ್ಲಿ ಹಾಕ್ಯಾರ ಪಾಯ?
ನಾವು ಏನು ಹಾಡಿದ್ದೆವು, ನಾವು ಎಲ್ಲಿಗೆ ಬಿಟ್ಟಿದ್ದೆವು? ಸುರುವತ್ತಿಗೆ ಒಂದು ಅನುಭವ ಪದ ಹಿಕ್ಕಟ್ರಿ ದುನಿಯಾನ್ ಹಾಡ.
ಹಾ ಹಾ, ದುನಿಯಾದ ಹಾಡ.
ಅದಕ್ಕೆ ಹರದೇಶ ನಾಗೇಶ್ ಎಂದಾರ.
ಹೌದು ಹೌದು,
ಗವಿಶ ಮಾಸ್ತರ್ ಒಂದು ಅನುಭವ ಪದ ಹಾಡಿ ನಾವು ತೆಳಗಿಡಿದ್ದೆವು.
ಹೌದು.
ಈಕಿ ಎದ್ದಳ್ರಿ, ಈಕೆ ಕೊಳ್ಳಾಗ ಎಂಟು ಎತ್ತ ಎಂಟು ಜೋಡ
ಹಾ ಹಾ, ಕೊಳ್ಳ ಕಟ್ಟ್ಯಾರ ಮೆಟ್ಟ ನಿನ್ಗ.
ಹೊಡೆದಾರ ಏಟ.
ಹಾ ಚಾಲು ಮಾಡ್ಯಾರ ಬಂದ.
ಹಾ, ಅದ್ರ ಯಾರ ಮೇಲೆ ಯಾರು ಹಾಡು ಹೋಗಿರ್ಲಿ, ನಿನಗ್ ಬಂದಷ್ಟು ನೀ ಹಾಡಿ.
ಹಾ ಹೌದೌದು,
ಆದ್ರೂ ಒಂದು ಹಾಡೈತಿ ಹಾಡಾಕ.
ದಾರಿ ಐತ್ಲ.
ಅಂದ್ರ ಕವಿಗಾರ.
ಎದ್ದು ಪೆಟ್ಟಿಗೆ ಏನ್ ಹಾಡಬೇಕು, ಆ ನಂತರ ಏನ್ ಹಾಡೋದು?
ಹೌದು, ಕವಿಗಾರ ಹಣ್ಣ ಇಟ್ಟಾನವ.
ನಿನಗ ಪಕ್ಕ ಗುರುನ ಯಾವ ಭೇಟಿಯಾಗಿಲ್ಲ.
ಕೈಯಾಗ ಕೊಟ್ಕೊಳ್ಳಿ, ಒಮ್ಮೆ ತುರ್ಕೊಳಕ್ ಬರ್ದ್ರ ಬಾಯಾಗ ತುತ್ತು ಮುರಿಬೇಕು ಅದನ್ನ.
ಹೌದು ಹೌದು.
ಇಟೇಟ್ ತಿಂದ ಕೈಯನ್ ರೊಟ್ಟಿ ಆಕತಿ. ಮತ್ತೆ ಇಡೇ ರೊಟ್ಟಿ ಒಮ್ಮೆ ಬಾಯಾಗ ಇಟ್ಕೊಂಡ್ರ ಕಟ್ವಾಯಿ ಹೊರ್ತತ್, ಕಟ್ವಾಯಿ ಕುತ್ತಿ ಸಿಗೋದಿಲ್ಲ, ದಾಂಡಿ ಹೊರ್ತತ್.
ಕುತ್ತಿಗೆ ಸಿಗ್ತತಿ.
ಬಾಯ ಮಾಡು ಕಾರಣಿಲ್ಲ ಏನ, ಪಾಯ ಹಿಡದ ಹಾಡುವ ಪದಗಳನ. ಹೇ ಒಂದ ಸವಾಲ ಕೇಳತನ ಹುಡುಗಿ, ನಿನ್ನ ಜವಾಬ ಕೊಡುವ ಪೂರ್ಣ. ಹೌದು, ಒಂದ ಸವಾಲ ಕೇಳತನ ಹುಡುಗಿ, ನಿನ್ನ ಜವಾಬ ಕೊಡುವ ಪೂರ್ಣ. ನಿನ್ನೆ ರಾತ್ರಿ ಕಂಡೇನ ಒಂದ ಕೋನ, ನಿದ್ದೆ ಹತ್ತಿ ಮಲಗಿತ್ತು ನಿನ್ನ ಹೆಣ್ಣ. ಹೇ ತಲೆಯ ಒಂದ ಹನ್ನೊಂದ ಕೈಗಳು ತಿಂತಿತ್ತು ಎರಿ ಮಣ್ಣ. ಹೌದು, ತಲೆಯ ಒಂದ ಹನ್ನೊಂದ ಕೈಗಳು ತಿಂತಿತ್ತು ಎರಿ ಮಣ್ಣ. ಬಾ ಹಗಲೆಲ್ಲ ಕಂಡ ಬಂದಿನೋ ನಾನ, ಹೆಗಲ ಮ್ಯಾಲೆ ಇದ್ದು ಆರ ಕಣ್ಣ. ಹೇ ಹೇಳಿ ನೀನು ಹಡದ ಹೆಸರ ಇಟ್ರ ಕೊಡತೀವ ಬಹುಮಾನ.
ಎಲ್ಲಿ ಹಡಿಬೇಕು ಇವ್ರು?
ಹಾ ಹಾ ಹಾ
ಆಗಲೇ ಕೇಳಿನ್ಯ, ಯಾರು ಹಡದಿಲ್ಲ ಇವ್ರು, ಹಂಗ ಉಳ್ದಾರ ಅಂತ ಹೇಳಿ ಅದನ್ನ ಬಿಟ್ಟು ಬಂದ್ರ, ಬಿಟ್ಟು ಬಂದ ಏನೇನೇನು ಬರೀ ಸರ್ವಿಸ್ ಹೊತ್ಕೇಶ್ ಕಡ್ಯಾಕಾದ್ರ ಮಗ ಏತಿತ್ತಂತ ಕೈ ತೊಳ್ಕೊಂಡ್ರ ಮುಟ್ಲಿಲ್ಲ ಅಂತ ಬರೀ ಇದನ್ನ ಹೇಳ್ಕೊತ ಹೋದ್ರಿ ಇವ್ರು.
ಹೌದು. ಹಾ ಹಾ ಹೌದು ಹೌದೌದು.
ಹೌದಿಲ್ಲ?
ಹಾ ಹಾ
ಆಗಲೇ ಕೇಳಿ ಬಂದ್ರ ನಾ ಕೇಳಿದ ಜವಾಬ್ ಮಾಡಿ ಮುಂದೆ ಹಾಡ್ಕೋತ ಹೋಗಿದ್ದೆ ಅಂತ ಹೌದಂತಿದ್ದೀನಿ ನಾ.
ಹೌದು.
ಎಲ್ಲಾ ಬಿಟ್ಟು ಮತ್ತ ಹಂಗ ಕೇಳ್ಕೊತ ಹೊಂಟಿ ಬಂದ್ ನಡ್ ಕತ್ತರಿಸ್ಬೇಡ ಮಂದ್ರ ಇನ್ನೆ ನಡ್ ಕತ್ತರಿಸ್ಬೇಡ.
ಹಾ ಹಾ ನೀ ಅಂತೀಯ ಅದು ಹುಟ್ಗುಣ ಐತೆ ಅಲ್ಲಿ ಅಡ್ಡ ಕತ್ತರಿಸೋದು.
ಹೆಂಗ ಆಟ ಕತ್ತರಿಸಿ ಬಿಡಾರ ಯಾರ?
ಹಾ ಹಾ ಹೌದೌದು.
ಈಗ ಹೆಂಗಾರ ಚಕ್ಕೊಂಬಂದ್ ದಾರಿಗೆ ಹಾಕಾವ್ರ ನಾವು, ದಾರಿ ಬಿಟ್ಟು ನಾವು ಕೇಳಾರಲ್ಲ.
ಮನ್ಯಾಗ ಗುರುನ ತಾಯಿ ಪಾಠಶಾಲೆ ಅಂತ ಹೇಳ್ತಿ, ಎಲ್ಲಾರು ಒಪ್ಪುವಂತ ಮಾತಿದ.
ಹೌದ್ ಹೌದು, ಒಪ್ಪುವಂತ ಮಾತು
ಮನ್ಯಾಗ ಗುರು ತಾಯಿನ ಪಾಠಶಾಲೆ, ತಾಯಿ ಮಕ್ಕಳಿಗೆ ಗುರು.
ಶಾಲೆ. ಹಾ ಹೌದು,
ಹೌದು, ಮಕ್ಕಳಿಗೆ ಗುರುನ ತಾಯಿ.
ತಾಯಿ
ಆ ತಾಯಿಗೆ ಯಾವ ಗುರು?
ಗಂಡ
ಅವಿದ್ರ ಈಗ ತಾಯಿ, ಅವ ಇರ್ಲಿಕ್ಕಂತ ತಾಯಿ ಆಕೇನ?
ಹೌದು. ಅವ ಈಕಿ ಮಗಲ ಹೋಲ್ಕಿರಿ ಯಾರಿಗೆ ತಾಯಕ್ಕಳ? ಅವ ಹೋಗಿ ಈಕಿ ಮಗಲ ಮಕ್ಕೊಂಡಾಗ ಈಕಿ ಕೂಡ ಕೆಲಸ ಮಾಡ್ದಾಗ.
ಮಕ್ಕಳಿಗೆ ಗುರು ತಾಯಿ ಹೌದ, ನಿನಗ ಗುರು
ಹೌದ್ ಹೌದ. ಅವನ ಗಂಡ ಅಂತ ಹೇಳಕತ್ತ.
ಅವ ಗಂಡ ಇರ್ಲಿಕ್ಕಂದ್ರೆ ತಾಯಿ ಆಕೇನ?
ಹೆಂಗಕ್ಕ ತಾಯಿ ಆಗಾಕ್ ಬರಂಗಿಲ್ಲ ಬೇಕ ಮಗದ್ಲಾಗ.
ಮುಂದಕ್ಕೆ ಬಾರ ಅಂತ ಯಾರ ಒಂದ್ ಮಾತು ಕರೆದಿಲ್ಲ ನೀನು.
ನೋಡ ಇಲ್ಲಿ ತಂತಿ ಐತಿ ನನ್ನ ಕೈಯಾಗ, ತಂಬೂರಿ ಐತಿ.
ಹೌದ್.
ಹೌದಾ?
ಹಾ.
ಮುಕ್ಕಳಾಗ ಒಂದ್ ತೂತದಾರ, ಮ್ಯಾಗ ಒಂದ್ ತೂತೈತಿ, ನಡ್ಕೊ ಅದಕ್ಕೊಂದ್ ಬೆನಿ ಐತಿ, ಎರಡು ನೋಡ್ಕೊಂಡ್ ತಂತಿ ಐತಿ.
ಹೌದ್. ಹೌದ್. ಐತಿ.
ಈ ತಂತಿ ಬಡಿಯಾಕ ಒಂದ್ ಗಳ ಬೇಕಲ್ಲ, ಗಳ ಇರ್ಲಿಕ್ಕೆ ತಂತಿ ನೋಡ್ತತನ.
ಬೇಕಲ್ಲ, ಹಂಗ್ಯಾಂಗ ನೋಡ್ತತಿ?
ಹಂಗ ಈಕಿ ಮಗಲಾಗ ಒಬ್ಬ ಇದ್ದಾಗ ತಾಯ ಕಾಳಿಕಿ ಹಂಗ ತಾಯಾಗ ಬರೋಂಗಿಲ್ಲ. ಈ ಗಳ ಹಿಡಿದ್ರ ಬಡದ್ರ ತಂತಿ ನುಡ್ತತಿ.
ಹೌದ್.
ಹಂಗ ಈಕಿಗ ಒಬ್ಬ ಮಗಲ್ದಾಗ ಬೇಕ, ಅಂದಾಗ ತಾಯ ಕಾಳ ಇಲ್ಲ ತಾಯಾಗಾಕ್ ಬರೋಂಗಿಲ್ಲ.
ಹಾ ಹಾ. ಕವಿಗಳು ಹೇಳ್ತಾರು,
ಹಾ ಹಾ.
ಗಂಡ ಗುರು ಅಂತ ಎಲ್ಲಾರು ಹೇಳ್ತಾರ, ಹೆಣ್ಣು ಗುರು ತೋರಿಸಿಕೊಡ ನಾಗೇಶಿ.
ಹೌದು.
ಮುಕ್ಕಾಲ ಬೃಂಗೇಶ್ವರ ಒಂದ ಕೈಲಿ ಶರಣ ಮಾಡಿ ಶಕ್ತಿನ ಮಗದಾರ ಬಿರ್ಕಾಶಿ.
ಪ್ರಕಾಶಿ. ಹೌದು.
ಇವ್ರು ಅವನು ಹೋಗದಾಗ ಹೇಳ್ತಾಳ ನೋಡಿಕಿ, ಕತ್ತಲು ಸಿರಿ ಮಾಡಿ ಬೆಳಕು ಕುಬಸ ಮಾಡಿ ತೊಟ್ಟ ತೊಳ ತುರ್ತಿ, ಗರ ಗರ ಕುಂಬಾರ ಊರಾಗ ತೊಟ್ಟ ತೊಳ್ತಿರ್ತಿ, ತೊಟ್ಟ ಕೇಸ್ ತೊಳ್ತಿರ್ತಾಳಂತ.
ಎಲ್ಲಿ ತರ್ತಿ ನಿಮ್ ತಾಯಿನ? ಹಾ ಹಾ
ಹಾ ಹಾ. ಕತ್ಲಂದ್ರೇನು? ಸೀರಿ.
ಹಾ.
ಬೆಳಕಂದ್ರ ಕುಬಸ.
ಹೌದ್.
ಅದಕ್ಕ ಕತ್ಲು ಬಡ್ಡ್ಯಾಗ ಈಕಿ ಬಡ್ಡ್ಯಾಗ ಬೆಳಕ ಮ್ಯಾಗ ಐತಿ. ಅದ್ ನಂದ್ ಯಾವತ್ತು ನಾ ಮ್ಯಾಗ ಇದ್ದಾವ, ಅದಕ್ಕೆ ತೊಟ್ಟ ತೋಳ್ತಿರ್ತಿ ಅಂತದ. ಸೀರೆ ಹಾರ್ಯಾಡ್ಸ್ಬೇಕು ಹಿಂಗ
ಹಂಗ ಗಾಡಿ ಆಡ್ಸಕ್ ಬರ್ತದ.
ಹಾರ್ಯಾಡಕ್ ಬರಂಗಿಲ್ಲ.
ಹೌದ್.
ಬೆಳಕ ನಂದ ನೋಡ್, ನನ್ ಬೆಳಕ ಎಟ್ಟೈತಿ ಬೆಳಕ ಎಟ್ಟೈತಿ ಅಂತ ತೋರ್ಸ್ಕೋತ ಬೆಳಕ ತೋರ್ಸಾಕಿಕ್ಕಿ, ಗಂಡನ್ ತೋರ್ಸಾಕಿ, ಎಂತಿದೇನ್ ತೋರ್ಸೋಲ್ಲ ಬಿಡದನ.
ಹೌದ್ ಹೌದ್. ಹಾ ಹಾ. ಹೌದೌದು. ಹಾ ಹಾ.
ಆ ಕತ್ಲಷ್ಟ ಉಟ್ಕೊಂಡ್ ಅಡ್ಯಾಡ ನೋಡ್, ಬೆಳಕ ತೋಡ್ಬೇಡ, ಬೆಳಕ ಬ್ಯಾಡ ಬ್ಯಾಡ ಅಂತ ಹೇಳಿ ಗಂಡನ್ ಮೇಲೆ ಗಂಡನ್ ಬಿಟ್ಟು ಅಡ್ಯಾಡ, ಬರೀ ಸೀರೆ ಒಂದ ಉಟ್ಕೊಂಡ್ ಅಡ್ಯಾಡ.
ಹೌದೌದು. ಹಾ ಹಾ. ಹಾ ಹಾ. ಏ ಗಂಡ ಬಿಟ್ರೆ ಗುರುನ ಆಗುದಿಲ್ಲಕ್ಕೆ, ಗಂಡ ಬಿಟ್ರೆ ಗುರು ಹೆಂಗ ಹಾಕಾಳು?
ಹಾ ಆಗಾಕ್ ಬರೋಂಗಿಲ್ಲ.
ಗಂಡ ಬೇಕಾ?
ಹಾ ಹಾ ಹಾ.
ಗಂಡ ಅಂದ್ರೆ ಮಕ್ಕಳು ಹಾಕಾವ, ಮಕ್ಕಳಿಗೆ ಗುರು ಹಾಕಾಳ.
ಹಾಕಲ್ಲ, ಆಗಾಕ ಸಾಧ್ಯ ಇಲ್ಲ.
ಮತ್ತೆ ಗಂಡ ಗುರು ಹಾಕ್ಯವ ನೋಡ್ರಿ. ಮತ್ತೆ ಜಗದಾಗ ಯಾರ ಹೇತ್ ಗಂಡ ಗುರು ಆಗ್ಯಾಳನ?
ಹಾ, ಈ ಬಿಡ್ಸಿಗಳು ನೋಡ್ರಿ, 7 8 ಕೋಟಿ ಎಷ್ಟು ಅದಾವ ಅಂತ ಕೂಲಿ 7 ಕೋಟಿ ಜವಾಬ್ ಹೇಳಿಲ್ಲ ನೋಡ.
ಆಕಿಗೆ ತೀರಾಟ್ ಹೇಳ್ಯಾಳ ತಮ್ಮ, ಆಕಿಗೆ ತೀರಾಟ್ ಹೇಳ್ಯಾಳ.
ಹಾ, ಅಷ್ಟ ಮಾಡ್ಲಿ ಕೆಲಸ.
ಹಾ, ಅದು 8ನೇ ಕೋಡಿ ಯಾವ್ದಪ್ಪ?
ಹಾ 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 ಹೇಳಂತಾಳ.
ಅದು ನನಗ್ ಬರುದಿಲ್ಲ ಹೇಳಂದಾಳ.
ಹೌದು, ರೊಕ್ಕ ನೀ ಕೊಡ್ತೇನ? ಹೌದ, ಹಂಗ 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 ನಮಗ.
ಹಂಗೇನ್ ಬ್ಯಾಡ ನೋಡು, ನಾವು ಅರಬ್ಗಳು ಇಬ್ರು.
ಹಾ ಹಾ. ಆರೋಪಗಳ ಆರೋಪಗಳು
ಹಾ, ಈ ಎಲ್ಲ ಜಜ್ಮೆಂಟ್ ಕೊಡ ಸಭಾನ.
ಜಡ್ಜ ಸಭಾ ಐತಿ.
ಹೌದಾ?
ಹಾ ಹಾ.
8ನೇ ಕೋಡ ಹೇಳಲ್ಲ, 8ನೇ ಕೋಡ ನಂದಿ ಕೋಲ್,
ಹೇಳಲ್ಲ. ನಂದಿ ಕೋಲ್ ಸದ್ಯಕ್ಕ ಅಪ್ಪನ ಮುಂದೆ ನಿಂತೈತಿ ಅಲ್ಲಿ ಬಸವಣ್ಣ ಮುಂದೆ.
8ನೇ ಕೋಡ ನಂದಿ ಕೋಲ್.
ಬೇಕಾದ್ರೆ ಹೋಗಿ ನೋಡು, ಬೇಕಾದ್ರೆ ಯಾರು ಕೇಳ್ಕೊ, ನಂದಿ ಕೋಲ್ ಹೊತ್ತಾರ ಈ ಕಮಿಟಿಯವ್ರನ್ನ ಕೇಳ. ನಂದಿ ಬಸವೇಶ್ವರ ಕೋಲ್ ನಂದಿ ಕೋಲ್ ಆಗೈತಿ.
ಹೌದು.
ಮತ್ ನಿನ್ಯಾವ್ದು ನಿಂತ ಉಳ್ದದ್ದು?
ಅಲ್ಲ, ಆಕಿ ಹೇಳ ಸ್ವಚ್ಛ ಹೇಳ್ಯಾಳ, ಇರುವಲ್ಲ ಮುಂದೆ ನೋಡಿ.
ಹಾ, ಹಂಗ
ಇದನ್ನ ಹೇಳಿ ಹಾಡಬೇಕು ನೀನ, ತಿಳಿಯಲಿಲ್ಲ ನನಗ ಹೆಣ್ಣಿನ ಕೋಣ.
ಹೇ ಬಾರದಿದ್ದರ ಹೋಗಿ ಕೇಳ ಹುಡುಗಿ ನಿಮ್ಮ ವಸ್ತಾದಣ್ಣ. ಹೌದು, ಬಾರದಿದ್ದರ ಹೋಗಿ ಕೇಳ ಹುಡುಗಿ ನಿಮ್ಮ ವಸ್ತಾದಣ್ಣ. ಕಾಲ ಇಲ್ಲ ಬಾಲ ಕಂದವರನ ಜಾಲಿ ಗಿಡಕ ಎತ್ತೋ ಅದರ ಟಾಣ. ಹೇ ದಾರಿಯೋಳು ಹೊಲಕ್ಕೊಂದ ಗುರು ಶಿವಲಿಂಗ ನಮ್ಗ ಮಾಡಿ ಹೇಳಿದ ಕವನ. ಆ ದಾರಿಯೋಳು ಹೊಲಕ್ಕೊಂದ ಗುರು ಶಿವಲಿಂಗ ನಮ್ಗ ಮಾಡಿ ಹೇಳಿದ ಕವನ.